ಪ್ರತಾಪ್ ಸಿಂಹರ ತಮ್ಮ ವಿಕ್ರಮ್ ಸಿಂಹ is an habitual offender is an habitual offender ಅನ್ನೋಂಥದ್ದಕ್ಕೆ ಕೆಲವು ದಾಖಲೆಗಳನ್ನು ನಾನು ಕೊಡ್ತೀನಿ. ಈ ವ್ಯಕ್ತಿ ಜಯಮ್ಮ ಮತ್ತು ಆನಂದ್ ಇವರ ತಾಯಿ ತ ಮಗ, ತಾಯಿ ಮತ್ತು ತಮ್ಮ ಜಯಮ್ಮ, ಜಯಮ್ಮ ಅವ್ರ ತಮ್ಮ ಆನಂದ್ ಐವತ್ತೆರಡು ವರ್ಷ, ಜಯಮ್ಮ ಅವರ ವಯಸ್ಸು ಅರವತ್ತು ವರ್ಷ. ಇವರಿಂದ ಹನ್ನೊಂದು ಹನ್ನೆರಡು ಹನ್ನೊಂದನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರು ಎಕರೆ ಹದಿನಾರು ಕುಂಟೆ ಜಮೀನನ್ನು ಶುಂಠಿ ಬೆಳಿಬೇಕು ಅಂತ ಒಂದು ಕರಾರನ್ನು ಮಾಡ್ಕೋತಾರೆ. ಶುಂಠಿ ಬೆಳೆಯಲು ಕರಾರು ನೋಡಿ, ಇಲ್ಲಿದೆ ಕರಾರು ಪತ್ರ. ಎಂಥ ಕ್ರಿಮಿನಲ್ ಐಡಿಯಾ ಇವರು ಉಪಯೋಗಿಸಿದ್ದಾರೆ ಅನ್ನುವಂಥದ್ದಕ್ಕೆ ಇದೊಂದು ಸಾಕ್ಷಿ. ಇವರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಕರಾರಲ್ಲಿ, ಮೂರು ಎಕರೆ ಹದಿನಾರು ಕುಂಟೆ ಕರಾರಾಗಿರೋದು ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರು. ಈ ಕರಾರ್ validity is only up to twenty four one two thousand twenty four.
ಒಂದು ತಿಂಗಳು.
ಕರಾರ್ validity is going to be only for one month. Schedule ಜಮೀನಲ್ಲಿ ಎರಡನೇ ಪಾರ್ಟಿ ಶುಂಠಿ ಬೇಸಾಯವನ್ನು ಮಾಡಿಕೊಂಡು ಹೋಗುವ ಬಗ್ಗೆ ಈ ಕರಾರು. ಒಂದು ತಿಂಗಳಲ್ಲಿ ಶುಂಠಿ ಬೆಳೆಯುವಂಥದ್ದು ಎಲ್ಲಾದರೂ ಇದ್ದರೆ ದಯಮಾಡಿ ವಿಕ್ರಮ್ ಸಿಂಹ ಮತ್ತು ಪ್ರತಾಪ್ ಸಿಂಹರವರು ನಮ್ಗೆ ಹೇಳ್ಬೇಕು.
ಪ್ರಪಂಚ.
ಒಂದು. ಎರಡನೇದು, ದಯಮಾಡಿ ಸಕಲೇಶ್ವರದಲ್ಲಿ ಎಲ್ಲಾದರೂ ಯಾವುದಾದ್ರೂ ಒಂದು ಎಕರೆಯಲ್ಲಿ ಶುಂಠಿ ಬೆಳೆದಿರುವಂಥದ್ದು ಎಲ್ಲಾದರೂ ಇದ್ದರೆ ತೋರಿಸಿ. ಇಲ್ಲಿಯವರೆಗೆ ಶುಂಠಿ ಬೆಳೆಯುವಂಥದ್ದಕ್ಕೆ ಅದರದ್ದೇ ಆದಂಥ ಭೂಮಿ ಬೇಕು. ಆ ಭೂಮಿ ಪ ಫಲವತ್ತತೆ ಇದೆಯಲ್ಲ ಶುಂಠಿ, ನಮ್ಮ ರಾಮಣ್ಣವರಿದ್ದಾರೆ, ರೈತರವರು, ಶಿವಣ್ಣವರಿದ್ದಾರೆ. ನನಗೆ ಇರುವಂಥ ಮಾಹಿತಿ ಪ್ರಕಾರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅಸೆಸ್ ಮಾಡಿರೋ ಪ್ರಕಾರ ಇವರೇನು ಇನ್ನೂರ ಮೂವತ್ತಾರು ಮರಗಳನ್ನು ಕಟ್ ಮಾಡಿದ್ದಾರೆ, they are worth more than six point five crores. ಇನ್ನೂರ ಮೂವತ್ತಾರು ಮರಗಳ.